ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Loka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ದಿನದಲ್ಲಿ ನಾವು ದೇವರ ಮನೆ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿನ ತಿಳ್ಕೊಳ್ಳೋಣ ಸ್ನೇಹಿತರೆ. ಅಂದ್ರೆ ದೇವರ ಮನೆಯನ್ನ ನಾವು ಯಾವಾಗ ಕ್ಲೀನ್ ಮಾಡ್ಬೇಕು, ಎಷ್ಟು ದಿನಗಳಿಗೊಮ್ಮೆ ನಾವು ದೇವರ ಮನೆಯನ್ನ, ದೇವರ ವಿಗ್ರಹಗಳನ್ನ, ಕಳಸವನ್ನ ನಾವು ಕ್ಲೀನ್ ಮಾಡ್ಕೋಬೇಕು, ಜೊತೆಗೆ ಕಳಸಕ್ಕೆ ಇಡುವಂತ ಕಾಯಿಯನ್ನ ನಾವು ಎಷ್ಟು ದಿನಗಳಿಗೊಮ್ಮೆ ಚೇಂಜ್ ಮಾಡ್ಬೇಕು, ಜೊತೆಗೆ ನಾವು ಪ್ರತಿದಿನನೂ ಕೂಡ ದೀಪಗಳನ್ನ, ವಿಗ್ರಹಗಳನ್ನ ತೊಳೆದೇ ಪೂಜೆಯನ್ನ ಮಾಡ್ಬೇಕಾ, ಜೊತೆಗೆ ನಾವು ಕಳಸಕ್ಕೆ ಇಡುವಂತ ಹೂಗಳಾಗಿರ್ಬೋದು, ವೀಳ್ಯದೆಲೆ ಇವೆಲ್ಲಾನು ಕೂಡ ಪೂಜೆ ಮಾಡಾದ್ಮೇಲೆ ಏನ್ ಮಾಡ್ಬೇಕು ಅನ್ನೋದ್ರ ಪ್ರತಿಯೊಂದು ಇಂಚಿಂಚು ಮಾಹಿತಿನ ಇವತ್ತು ತಿಳ್ಕೊಳ್ಳೋಣ ಸ್ನೇಹಿತರೆ. ಎಲ್ಲರಿಗೂ ಕೂಡ ದೇವರ ಮನೆ ಕ್ಲೀನ್ ಮಾಡುವಂತ ವಿಚಾರದಲ್ಲಿ, ಪೂಜೆ ಮಾಡುವಂತ ವಿಚಾರದಲ್ಲಿ ಹಲವಾರು ಗೊಂದಲಗಳಿರುತ್ತೆ ಅಲ್ವಾ? ನಾನಿವತ್ತು ನಮ್ಮ ಮನೆಯಲ್ಲಿ ದೇವರ ಒಂದು ಫೋಟೋಗಳಾಗಿರ್ಬೋದು, ದೇವರ ಮನೆ ಆಗಿರ್ಬೋದು, ದೇವರ ವಿಗ್ರಹಗಳನ್ನ ಎಷ್ಟು ದಿನಕ್ಕೊಮ್ಮೆ ನಾವು ಕ್ಲೀನ್ ಮಾಡ್ತೀವಿ, ಮತ್ತೆ ಸರಳವಾಗಿ ಯಾವ ರೀತಿ ಪೂಜೆಯನ್ನ ಮಾಡ್ತೀವಿ, ಮತ್ತೆ ಕಳಸದ ತೆಂಗಿನಕಾಯಿನ ಎಷ್ಟು ದಿನಕ್ಕೊಮ್ಮೆ ಚೇಂಜ್ ಮಾಡ್ತೀವಿ ಅನ್ನೋ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಆದ್ರೆ ಪ್ರತಿಯೊಬ್ರು ಕೂಡ ಇದೇ ರೀತಿ ಮಾಡ್ಬೇಕು ಅಂತ ನಾನು ಹೇಳೋದಿಲ್ಲ. ಅವರವರ ಮನೆಯಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೋ ಆ ರೀತಿ ಆಚರಣೆಯನ್ನ ಮಾಡ್ಕೊಂತಾರೆ. ಆದ್ರೆ ಕೆಲವೊಬ್ರಿಗೆ ಗೊಂದಲ ಇರುತ್ತೆ, ಎಷ್ಟು ದಿನಕ್ಕೆ ಮಾಡಿದ್ರೆ ಒಳ್ಳೇದು ಅಂತ. ಅಂತವ್ರಿಗೆ ಈ ವಿಡಿಯೋ ತುಂಬಾನೇ ಯೂಸ್ ಆಗುತ್ತೆ ಅಂತ ಮಾಡ್ತಿರೋದು. ಇದೇ ರೀತಿ ಮಾಡ್ಲೇಬೇಕು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡ್ಬೇಕು, ಯಾವ ರೀತಿ ಮಾಡ್ತೀವಿ ಅನ್ನೋದನ್ನ ನಾನು ಹೇಳ್ತಿದ್ದೀನಿ. ನಮ್ಮ ಮನೆಯಲ್ಲಿ ನಾನು ಪ್ರತಿ ಹುಣ್ಣಿಮೆ ಹಿಂದಿನ ದಿನದಲ್ಲಿ ನಾನು ದೇವರ ಮನೆಯನ್ನ ಮತ್ತೆ ದೇವರ ಒಂದು ಪೂಜೆ ಮಾಡುವಂತ ಸಾಮಾನುಗಳನ್ನ ನಾನು ಕ್ಲೀನ್ ಮಾಡಿ ಇಟ್ಕೊಂತೀನಿ. ಅಂದ್ರೆ ಹದಿನೈದು ದಿನಕ್ಕೊಮ್ಮೆ ನಾನು ಕ್ಲೀನ್ ನ ಮಾಡ್ಕೊಂತೀವಿ. ಫಸ್ಟ್ ಎಲ್ಲ ನಾವು ವಾರಕ್ಕೊಮ್ಮೆ ನಾವು ಆ ಕಳಸನೆಲ್ಲ ತೆಗ್ದು ದೇವರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿ ದೇವರುಗಳಿಗೆ, ದೇವರ ಫೋಟೋಗಳಿಗೆ ಬೊಟ್ಟುಗಳನ್ನ ಇಟ್ಟು ನಾವು ಪೂಜೆಯನ್ನ ಮಾಡ್ತಿದ್ವಿ. ಆದ್ರೆ ಲಕ್ಷ್ಮಿಯ ಮುಖಪದ್ಮ ತಂದಾದ್ಮೇಲೆ ನಾವು ಹದಿನೈದು ದಿನಗಳಿಗೊಮ್ಮೆ ನಾವು ಲಕ್ಷ್ಮಿಯ ಮುಖಪದ್ಮವನ್ನ ತೊಳೆದೇ ಆಗಿರ್ಬೋದು, ಅಥವಾ ಕಳಸವನ್ನ ತೆಗೆಯದೇ ಆಗಿರ್ಬೋದು, ಫೋಟೋಗಳನ್ನೆಲ್ಲ ಒರ್ಸೋದೇ ಆಗಿರ್ಬೋದು, ಸಂಪೂರ್ಣವಾಗಿ ದೇವರ ಕೋಣೆಯನ್ನ ನಾವು ಸ್ವಚ್ಛವನ್ನ ಮಾಡುವಂತದ್ದು ಹದಿನೈದು ದಿನಗಳಿಗೆ ಒಮ್ಮೆ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ನಾವು ಕ್ಲೀನ್ ಮಾಡ್ತೀವಿ. ಅಂದ್ರೆ ಅಮಾವಾಸ್ಯೆ ಹುಣ್ಣಿಮೆ ದಿನ ಯಾವುದೇ ಕಾರಣಕ್ಕೂ ಕೂಡ ದೇವರ ಮನೆ ಆಗಿರ್ಬೋದು, ದೇವರ ವಿಗ್ರಹಗಳನ್ನೇ ಆಗಿರ್ಬೋದು ನಾವು ತೊಳೆಯೋದಿಲ್ಲ. ಹಿಂದಿನ ದಿನಲೇ ನಾವು ಪ್ರತಿ ಹದಿನೈದು ದಿನಗಳಿಗೊಮ್ಮೆ ನಾವು ಕ್ಲೀನ್ ಮಾಡ್ಕೊಂತೀವಿ. ಜೊತೆಗೆ ಇನ್ನೊಂದು ಹೇಳ್ತಾರೆ, ಅಂದ್ರೆ ಹಿರಿಯರು ಹೇಳಿರೋ ಮಾತಿದು, ನಮ್ಮ ಅಜ್ಜಿನೂ ಕೂಡ ನಮ್ಗೆ ಅವಾಗ ಅವಾಗ ಹೇಳ್ತಿದ್ರು, ದೇವರ ಮನೆನೇ ಆಗಿರ್ಲಿ ಅಥವಾ ದೇವರ ಒಂದು ವಿಗ್ರಹಗಳಾಗಿರ್ಬೋದು ಅಥವಾ ದೇವರ ಪೂಜೆ ಮನೇಲಿರುವ ಯಾವುದೇ ಒಂದು ಸಾಮಗ್ರಿಗಳಾಗಿರ್ಬೋದು, ನಾವು ಪದೇ ಪದೇ ಕ್ಲೀನ್ ಮಾಡ್ತಾನೆ ಇರ್ಬಾರ್ದಂತೆ. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿ ದೇವರು ಮತ್ತೆ ದೈವಶಕ್ತಿ ನೆಲೆಸೋದಿಲ್ಲ ಅಂತ ಹೇಳ್ತಾರೆ. ಮನೆ ಕ್ಲೀನ್ ಆಗಿರ್ಬೇಕು ನಿಜ, ಆದ್ರೆ ತೊಳೆದಿದ್ದನ್ನೇ ತೊಳೆಯೋದು, ಬೆಳಗಿದ್ದನ್ನೇ ಬೆಳಗೋದು ಈ ರೀತಿಯಾಗಿ ಮಾಡ್ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವು ಎಷ್ಟು ಸ್ವಚ್ಛವನ್ನ ಮಾಡ್ಕೋಬೇಕು ಮನೆಯನ್ನ ಮತ್ತೆ ದೇವರ ಕೋಣೆನ ಅಷ್ಟು ಮಾಡ್ಕೊಂಡ್ರೆ ಸಾಕು. ಕೆಲವೊಬ್ರು ಮನೆಯಲ್ಲಿ ಅವರ ಮನೆಯ ವಾರ ದಿನ ಯಾವತ್ತಿರುತ್ತೋ ಆ ದಿನ ಪ್ರತಿ ವಾರನೂ ಕೂಡ ವಾರ ವಾರನೂ ಕೂಡ ತೊಳಿತಿರ್ತಾರೆ, ಅದು ಕೂಡ ತಪ್ಪೇನಿಲ್ಲ, ತೊಳಿಬಹುದು. ಆದ್ರೆ ಲಕ್ಷ್ಮಿಯ ಮುಖಪದ್ಮ ಇದ್ದವರು ಹದಿನೈದು ದಿನಗಳಿಗೊಮ್ಮೆ ತೊಳಿಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಪದೇ ಪದೇ ಲಕ್ಷ್ಮಿಯ ಮುಖವಾಡವನ್ನ ಅಥವಾ ಲಕ್ಷ್ಮಿಯ ಮುಖಪದ್ಮವನ್ನ ತೊಳಿಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ನಾವು ದೀಪಗಳನ್ನೇ ಆಗಿರ್ಬೋದು ಅಥವಾ ಲಕ್ಷ್ಮಿಯ ಮುಖ ಪದ್ಮವನ್ನೇ ಆಗಿರ್ಬೋದು, ಕಳಸವನ್ನ ಕಳಸವನ್ನ ಲಕ್ಷ್ಮಿಯ ಮುಖ ಪದ್ಮವನ್ನ ಪ್ರತಿಯೊಂದನ್ನು ಕೂಡ ನಾವು ದೇವರ ಮನೆಯಲ್ಲಿ ಯಾವುದೇ ಒಂದು ಪೂಜೆ ಸಾಮಗ್ರಿಗಳಿದ್ರು ಅವುಗಳನ್ನೆಲ್ಲದೂ ಕೂಡ ಹದಿನೈದು ದಿನಗಳಿಗೆ ಒಮ್ಮೆ ನಾವು ತೆಗ್ದು ಪೂಜೆಯನ್ನ ಮಾಡ್ತೀವಿ. ಜೊತೆಗೆ ದೀಪಗಳಿಗೆ ಮಾತ್ರ ನಾವು ಹೊಸದಾಗಿ ಪ್ರತಿದಿನನೂ ಅಷ್ಟೇನೆ ಬತ್ತಿಗಳನ್ನ ಹೊಸ್ದಾಗೇನೆ ಹಾಕ್ತಿವಿ, ಹಳೆ ಬತ್ತಿಗಳನ್ನೇ ಹಾಕಿ ನಾವು ಪೂಜೆಯನ್ನ ಮಾಡಲ್ಲ. ಬೆಳಿಗ್ಗೆ ಎದ್ದು ಸ್ನಾನವನ್ನ ಮಾಡಿ ಅದಾದ್ಮೇಲೆ ನಾವು ದೇವರ ಮನೆನೆಲ್ಲ ನೀಟಾಗಿ ಒರೆಸಿ, ಅಂದ್ರೆ ದೇವರ ಮನೆಯಲ್ಲಿ ದೇವರ ಮೇಲೆ ಇಟ್ಟಿರುವಂತಹ ಹಳೆ ಹೂಗಳನ್ನ ತೆಗೆದು ಪ್ರತಿದಿನನೂ ಅಷ್ಟೇ ಹೊಸ ಹೂಗಳನ್ನ ಒಂದೊಂದಾದ್ರೂ ಸರಿ ಇಟ್ಟು ನಾವು ಪೂಜೆಯನ್ನ ಮಾಡ್ತೀವಿ. ಕೆಲವೊಬ್ರು ಹೇಳ್ತಿರ್ತಾರೆ, ನಿನ್ನೆ ತುಂಬಾ ಚೆನ್ನಾಗಿ ಹೂವನ್ನ ಹಾಕಿ ಪೂಜೆಯನ್ನ ಮಾಡಿದ್ದು, ಆ ಹೂವ ಒಂದೂನು ಕೂಡ ಬಾಡೋಗಿಲ್ಲ, ತುಂಬಾ ಫ್ರೆಶ್ ಆಗಿವೆ, ಅದೇ ಹೂವಿಗೆ ನಾವು ಪೂಜೆಯನ್ನ ಮಾಡ್ಬೋದಾ ಅಂತಾನು ಕೇಳ್ತಿರ್ತಾರೆ. ಕೆಲವೊಬ್ರು ವ್ಯೂವರ್ಸ್ ಕೂಡ ಕೇಳಿದ್ದಾರೆ. ಆ ರೀತಿ ದಯವಿಟ್ಟು ಕೂಡ ಯಾರನ್ನು ಮಾಡ್ಬೇಡಿ. ಪ್ರತಿ ದಿನನೂ ಕೂಡ ಹೊಸ್ದಾಗೇನೆ ನಾವು ಹೂಗಳನ್ನ ಇಟ್ಟು ಪೂಜೆಯನ್ನ ಮಾಡ್ಬೇಕು. ಜೊತೆಗೆ ಇನ್ನೊಬ್ರು ಇನ್ನ ಕೆಲವೊಂದು ವ್ಯೂವರ್ಸ್ಗಳು ನನ್ಗೆ ಕೇಳ್ತಿದ್ರು, ಅಂದ್ರೆ ಪ್ರತಿದಿನನೂ ಕೂಡ ವಿಗ್ರಹಗಳನ್ನ ಮತ್ತೆ ಸಣ್ಣ ಸಣ್ಣ ವಿಗ್ರಹಗಳನ್ನ ಇಟ್ಕೊಂಡಿರ್ತಾರೆ ಮನೆಯಲ್ಲಿ. ಗಣೇಶನ್ ವಿಗ್ರಹ ಆಗಿರ್ಬೋದು, ಲಕ್ಷ್ಮಿ ವಿಗ್ರಹಗಳಾಗಿರ್ಬೋದು ಅಥವಾ ದೀಪಗಳಾಗಿರ್ಬೋದು, ಪ್ರತಿ ದಿನನೂ ಕೂಡ ತೊಳೆದು ಪೂಜೆಯನ್ನ ಮಾಡ್ಬೇಕಂತ ಕೇಳ್ತಿರ್ತಾರೆ. ಆ ರೀತಿಯಾಗಿ ಮಾಡ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಪದೇ ಪದೇ ಮನೆಯನ್ನ ಕ್ಲೀನ್ ಮಾಡೋದೇ ಆಗಿರ್ಲಿ ಅಥವಾ ದೇವರ ಮನೆಯನ್ನ ಕ್ಲೀನ್ ಮಾಡೋದೇ ಆಗಿರ್ಲಿ ಮಾಡ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ದೇವರನ್ನ ಮಾಡೋದು ತಪ್ಪಲ್ಲ, ಆದ್ರೆ ದೇವರನ್ನ ಪೂಜಿಸೋದಕ್ಕೆ ಹಲವಾರು ವಿಧಿ ವಿಧಾನಗಳಿವೆ. ನಾವು ಎಷ್ಟು ನಾವು ಪೂಜೆಯನ್ನ ಮಾಡ್ತೀವೋ ಅಷ್ಟು ಜಾಸ್ತಿ ತಪ್ಪುಗಳಾಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಪೂಜೆಯನ್ನ ಮಾಡುವಂತ ಸಂದರ್ಭದಲ್ಲಿ ನಾವು ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ಇಟ್ಕೊಂಡಿರ್ತೀವಿ, ನಾವು ಪ್ರತಿ ದಿನನೂ ಕೂಡ ನಾವು ತೊಳೆದಿ ಪೂಜೆಯನ್ನ ಮಾಡ್ತೀವಿ ಅಂದ್ರೆ ಅವುಗಳಿಗೆ ವಿಗ್ರಹಗಳಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡ್ಲೇಬೇಕು ಅಂತ ಹೇಳ್ತಾರೆ. ಯಾರ್ ಮನೆಯಲ್ಲಿ ಒಂದು ವಿಗ್ರಹಗಳಿರುತ್ತೋ ಅವನ್ನ ತೊಳೆದಿದ ತಕ್ಷಣನೇ ನಾವು ಪೂಜೆ ಮಾಡೋದಕ್ಕಿಂತ ಮುಂಚೆ ಅಭಿಷೇಕವನ್ನ ಮಾಡಿ ಅದಾದ ಮೇಲೆ ನಾವು ದೀಪ ಧೂಪವನ್ನ ತೋರಿಸಿ ಆರತಿಯನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಪ್ರತಿ ದಿನನೂ ಕೂಡ ಈ ರೀತಿಯಾಗಿ ಅಭಿಷೇಕವನ್ನ ಮಾಡಿ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ. ಆದ್ರೆ ಪ್ರತಿ ದಿನನೂ ಕೂಡ ನೀವು ಅಭಿಷೇಕವನ್ನ ಮಾಡಿ ನೀವು ಪೂಜೆಯನ್ನ ಮಾಡ್ತೀರಿ ಅಂದ್ರೆ ಏನು ತಪ್ಪಿಲ್ಲ. ಪ್ರತಿ ದಿನನೂ ಕೂಡ ಚಿಕ್ಕ ಚಿಕ್ಕ ವಿಗ್ರಹಗಳನ್ನ ತೊಳೆದು ನೀವು ಅಭಿಷೇಕವನ್ನ ಮಾಡಿ ದೀಪ ಧೂಪವನ್ನ ಮಾಡ್ಬೋದು. ಆದ್ರೆ ಇದು ಆಗೋದಿಲ್ಲ ಅನ್ನೋರ್ಗೆ ಹದಿನೈದು ದಿನಗಳಿಗೆ ಒಮ್ಮೆ, ಅಂದ್ರೆ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ವಿಶೇಷವಾದ ಹಬ್ಬ ಹರಿದಿನಗಳಲ್ಲಿ ನೀವು ಒಂದ್ ಹದಿನೈದು ದಿನಗಳಿಗೊಮ್ಮೆ ನೀವು ಕ್ಲೀನ್ ಮಾಡ್ಕೊಂಡು ವಿಗ್ರಹಗಳಿದ್ರೆ ಅವುಗಳಿಗೆ ನೀವು ಪಂಚಾಮೃತ ಅಭಿಷೇಕಗಳನ್ನ ಮಾಡಿ ಪೂಜೆಯನ್ನ ಮಾಡ್ಕೊಳ್ಳುವಂಥದ್ದು ತುಂಬಾನೇ ಒಳ್ಳೇದು. ನಾನು ನಮ್ಮ ಮನೆಯಲ್ಲಿ ದೇವರ ಮನೆಯನ್ನ ಹದಿನೈದು ದಿನಗಳಿಗೊಮ್ಮೆ ನಾನು ಕ್ಲೀನ್ ಮಾಡ್ಕೊಂತೀನಿ. ಫಸ್ಟ್ ದೇವರ ಮನೆ ಮತ್ತೆ ದೇವರ ಫೋಟೋ ನೆಲ ಎಲ್ಲಾನು ಕೂಡ ನೀಟಾಗಿ ಒರೆಸ್ಬಿಡ್ತೀನಿ. ಸ್ವಲ್ಪ ಗಂಗಾಜಲ ಗೋಮೂತ್ರವನ್ನ ಹಾಕಿ ದೇವರ ಕೋಣೆನೆಲ್ಲ ನಾನು ಫಸ್ಟ್ ನೀಟಾಗಿ ತೊಳೆದು ಅಂದ್ರೆ ಒರೆಸ್ಬಿಟ್ಟು ಅದಾದ್ಮೇಲೆ ನಾನು ದೇವರ ಮನೆಯಲ್ಲಿರೋ ಪ್ರತಿ ಒಂದು ಕಳಸ ಆಗಿರ್ಬೋದು, ಲಕ್ಷ್ಮಿಯ ಮುಖ ಪದ್ಮ ಆಗಿರ್ಬೋದು, ದೀಪಗಳಾಗಿರ್ಬೋದು ಎಲ್ಲಾನು ಕೂಡ ನೀಟಾಗಿ ತೊಳೆದು ಅವನ್ನ ಒಂದು ಬಿಳಿ ಬಟ್ಟೆಯಲ್ಲಿ ಒರೆಸಿ ಅವುಗಳಿಗೆಲ್ಲ ಅರಿಶಿಣ ಕುಂಕುಮ ಮತ್ತೆ ಶ್ರೀಗಂಧವನ್ನ ಇಟ್ಕೊಂತೀವಿ. ಮತ್ತೆ ದೇವರ ಫೋಟೋಗಳಿಗೂ ಅಷ್ಟೇ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನ ಮಾಡಿ ಕಳಸವನ್ನ ಸ್ಥಾಪನೆಯನ್ನ ಮಾಡ್ಕೊಂತೀವಿ. ಕಳಸ ಸ್ಥಾಪನೆಯನ್ನ ಮಾಡ್ಬೇಕಾದ್ರೆ ಕೆಳಗಡೆ ಒಂದು ಬಟ್ಲನ್ನ ಇಡ್ತೀವಿ. ಆ ಬಟ್ಲಿಗೆ ಐದು ಇಡಿಯಷ್ಟು ನಾವು ಅಕ್ಕಿಯನ್ನ ಹಾಕ್ತಿವಿ. ಅದ್ರ ಮೇಲೆ ಓಂ ಅಥವಾ ಶ್ರೀಂ ಇಲ್ಲ ಅಂದ್ರೆ ಸ್ವಸ್ತಿಕ್ ಒಂದು ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಅರಿಶಿಣ ಕುಂಕುಮವನ್ನ ಹಾಕಿ ಅದ್ರ ಮೇಲೆ ಕಳಸವನ್ನ ಇಟ್ಟು ಶುದ್ಧ ನೀರನ್ನ ಹಾಕ್ತಿವಿ. ಆ ಕಳಸಕ್ಕೆ ನಾವು ಅರಿಶಿಣ ಕುಂಕುಮ, ಸ್ವಲ್ಪ ಅಕ್ಷತೆ, ಗಂಗಾಜಲ ಮತ್ತೆ ಒಂದು ಬೆಳ್ಳಿ ಕಾಯನ್ನ ಹಾಕ್ತಿವಿ. ಬೆಳ್ಳಿ ಕಾಯಿನ ಹಾಕೋದು ತುಂಬಾನೇ ಒಳ್ಳೇದು. ಅಥವಾ ನಿಮ್ಗೆ ಬೆಳ್ಳಿ ಕಾಯಿನೂ ಇಲ್ಲ ಅಂದ್ರೆ ಫೈವ್ ರುಪೀಸ್ ಕಾಯಿನ ಕೂಡ ನೀವು ಹಾಕ್ಬೋದು. ಈ ರೀತಿಯಾಗಿ ಕಷ್ಟ ಕಳಸಕ್ಕೆ ನಾವು ಇಷ್ಟೇ ವಸ್ತುಗಳನ್ನ ಹಾಕೋದು. ಆಮೇಲೆ ನಾವು ಐದು ವೀಳ್ಯದೆಲೆಯನ್ನ ನಾವು ಕಳಸಕ್ಕೆ ಇಡ್ತೀವಿ. ನೀವು ಮಾವಿನ ಎಲೆನೂ ಕೂಡ ಇಡ್ಬೋದು, ಆದ್ರೆ ವೀಳ್ಯದೆಲೆಯನ್ನು ಇಡೋದು ತುಂಬಾನೇ ಶುಭ ಅಂತ ಹೇಳ್ತಾರೆ. ಹಾಗೆ ಹಾಗಾಗಿ ಐದು ವೀಳ್ಯದೆಲೆಯನ್ನ ನಾವು ಈ ರೀತಿಯಾಗಿ ಇಡ್ತೀವಿ. ದೇವರ ಸಾಮಗ್ರಿಗಳನ್ನೆಲ್ಲ ಕ್ಲೀನ್ ಮಾಡಿದ ದಿನ ಅಂದ್ರೆ ಹದಿನೈದು ದಿನಗಳಿಗೊಮ್ಮೆ ನಾನು ಹೊಸ ತೆಂಗಿನಕಾಯನ್ನ ಕಳಸಕ್ಕೆ ಇಡ್ತೀನಿ. ನೋಡಿ, ಅದಕ್ಕೆ ಅರಿಶಿಣ ಕುಂಕುಮದಿಂದ ಈ ರೀತಿ ಸರಳವಾಗಿ ಅಲಂಕಾರವನ್ನ ಮಾಡ್ಕೊಂಡಿದ್ದೀನಿ. ಯಾಕಂದ್ರೆ ಲಕ್ಷ್ಮೀ ಮುಖ ಪದ್ಮವನ್ನ ಹಾಕೋದ್ರಿಂದ ಇಷ್ಟು ಸರಳವಾಗಿದ್ರೆ ಸಾಕು. ಅಥವಾ ಬರೀ ತೆಂಗಿನಕಾಯಿನೇ ಇಟ್ಟು ಪೂಜೆಯನ್ನ ಮಾಡೋದಾದ್ರೆ ಪೂರ್ತಿಯಾಗಿ ತೆಂಗಿನಕಾಯಿಗೆ ಅರಿಶಿಣವನ್ನ ನಾವು ಸವರಿ ಪೂಜೆಯನ್ನ ಮಾಡ್ಬೇಕು. ನೋಡಿ, ಇಷ್ಟು ಸರಳವಾಗಿ ನಾವು ರೆಡಿನ ಮಾಡ್ಕೊಂಡಿದ್ದೀನಿ. ಜೊತೆಗೆ ತಪ್ಪಲೇನೆ ಮಾಂಗಲ್ಯವನ್ನ ನಾವು ಲಕ್ಷ್ಮಿಯ ಅಥವಾ ಒಂದು ಕಳಸಕ್ಕೆ ಹಾಕುವುದು ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಕೆಲವೊಬ್ರು ಮನೆಯಲ್ಲಿ ಚಿನ್ನದ್ದೇನೆ ಮಾಂಗಲ್ಯ ಸರವನ್ನ ಮಾಡಿಸಿಟ್ಟಿರ್ತಾರೆ ಅಥವಾ ಮಾಂಗಲ್ಯವನ್ನ ಹಾಕ್ತಿರ್ತಾರೆ. ನಾನು ತುಂಬಾನೇ ಶ್ರೇಷ್ಠವಾದಂತ ಅರಿಶಿಣ ಕೊಂಬಿನಿಂದ ಮಾಂಗಲ್ಯವನ್ನ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ನಾನು ಹೊಸ್ತೆ ಹಾಕಿರ್ತೀನಿ. ಕೆಲವೊಬ್ರು ಕೇಳ್ತಿರ್ತಾರೆ ಅಲ್ವಾ, ಕಳಸಕ್ಕೆ ಎಷ್ಟು ದಿನಕ್ಕೆ ಒಮ್ಮೆ ನಾವು ಕಾಯಿನ ಚೇಂಜ್ ಮಾಡ್ಬೇಕು ಮತ್ತೆ ಮಾಂಗಲ್ಯವನ್ನ ಯಾವಾಗ ನಾವು ಬದಲಾಯಿಸ್ಬೇಕು ಅಂತ. ನಮ್ಮ ಮನೆಯಲ್ಲಿ ನಾವು ಹದಿನೈದು ದಿನಗಳಿಗೊಮ್ಮೆ ಹೊಸ ಕಾಯಿನ ಇಟ್ಟು ಪೂಜೆಯನ್ನ ಮಾಡ್ತೀವಿ. ಮತ್ತೆ ಮಾಂಗಲ್ಯನೂ ಅಷ್ಟೇ ಹದಿನೈದು ದಿನಗಳಿಗೊಮ್ಮೆ ನಾವು ಚೇಂಜ್ ಮಾಡ್ತೀವಿ. ಈ ರೀತಿಯಾಗಿ ಮಾಡಿದ್ರೆ ತುಂಬಾನೇ ಒಳ್ಳೇದು. ನೋಡಿ, ನಾವು ಇಷ್ಟು ಸರಳವಾಗಿ ನಾವು ಹದಿನೈದು ದಿನಗಳಿಗೊಮ್ಮೆ ದೇವ್ರ ಮನೆನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ದೇವರ ಸಾಮಾನೆಲ್ಲ ತೆಗೆದು ನಾವು ಹೂಗಳಿಂದ ಅಲಂಕಾರವನ್ನ ಮಾಡಿ ಇಷ್ಟು ಪೂಜೆಯನ್ನ ಮಾಡ್ತೀವಿ. ಅಂದ್ರೆ ದೇವರ ಮುಂದೆ ದೀಪವನ್ನ ಹಚ್ಚಿಡುದು, ತುಪ್ಪದ ದೀಪಗಳನ್ನ ಹಚ್ಚಿಡುವಂಥದ್ದು, ದೀಪ ಧೂಪ ಆರತಿಯನ್ನ ಮಾಡುವಂಥದ್ದು, ಇಷ್ಟು ಸರಳವಾಗಿ ನಾವು ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಅಂದ್ರೆ ಹುಣ್ಣಿಮೆ ಅಂದ್ರೆ ನಮ್ಮ ಮನೆಯಲ್ಲಿ ವಿಶೇಷವಾದ ಪೂಜೆಯನ್ನ ನಾವು ಮಾಡ್ತೀವಿ. ನಮ್ಮ ಮನೆಯಲ್ಲಿ ಏನಿದೆ ಅದು ನೈವೇದ್ಯವನ್ನ ಇಟ್ಟು ಹಣ್ಣುಗಳಾಗಿರ್ಬೋದು, ಹಾಲಾಗಿರ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಆಗಿರ್ಬೋದು, ನಮ್ಮ ಅನುಕೂಲಕ್ಕೆ ಅವತ್ತು ಏನು ನಮ್ಗೆ ಸಿಗುತ್ತೋ ಆ ತಾಯಿ ನಮ್ಗೆ ಏನನ್ನ ಅನುಗ್ರಹ ಕೊಡ್ತಾಳೋ ಆ ರೀತಿಯಾಗಿ ನಾವು ಇಟ್ಟು ಪೂಜೆಯನ್ನ ಮಾಡ್ತೀವಿ. ಪ್ರತಿ ದಿನನೂ ಅಷ್ಟೇ ನಾವು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಹೊಸ್ತಿಲನ್ನ ತೊಳೆದು ರಂಗೋಲಿಯನ್ನ ಹಾಕಿ ಹೂಗಳನ್ನ ಇಟ್ಟು ಅರಿಶಿನ ಕುಂಕುಮವನ್ನ ಇಟ್ಟು ಅದಾದ್ಮೇಲೆ ನಾವು ದೇವರ ಮನೆಯನ್ನ ಕ್ಲೀನ್ ಮಾಡ್ಕೊಂತೀವಿ. ಅಂದ್ರೆ ಹೂಗಳನ್ನೆಲ್ಲ ತೆಗೆದು ಪ್ರತಿದಿನನೂ ಅಷ್ಟೇ ಹೊಸದಾಗಿ ಹೂಗಳನ್ನ ಇಟ್ಟು ನಾವು ದೀಪ ಧೂಪವನ್ನ ಹಚ್ತೀವಿ. ಪ್ರತಿದಿನನೂ ಅಷ್ಟೇ ಏನಾದ್ರೂ ಸರಿ ನಮ್ಮ ಮನೆಯಲ್ಲಿ ಏನಿರ್ತೋ ಹಣ್ಣಾಗಿರ್ಬೋದು, ಒಂದು ಗ್ಲಾಸ್ ಹಾಲಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಏನಾದ್ರೂ ಸರಿ ನಾವು ಒಂದು ನೈವೇದ್ಯವನ್ನಾಗಿ ಇಟ್ಟು ನಾವು ಪ್ರತಿದಿನನೂ ಪೂಜೆಯನ್ನ ಇಷ್ಟು ಸರಳವಾಗಿ ನಾವು ಮಾಡ್ತೀವಿ. ಇನ್ನು ಕೆಲವೊಬ್ರು ಕೇಳ್ತಿರ್ತಾರೆ, ಪ್ರತಿದಿನನೂ ಕೂಡ ಸ್ನಾನವನ್ನ ಮಾಡೇ ನಾವು ಪೂಜೆಯನ್ನ ಮಾಡ್ಬೇಕಾ, ತಲೆಗೆ ಸ್ನಾನವನ್ನ ಮಾಡ್ಬೇಕಾ, ಮತ್ತೆ ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕಾದ್ರೆ ಕಂಪಲ್ಸರಿ ಸ್ನಾನ ಮಾಡಿರ್ಲೇಬೇಕಂತ ಕೇಳ್ತಿರ್ತಾರೆ.
ಆದ್ರೆ ಪ್ರತಿದಿನನೂ ಕೂಡ ಸ್ನಾನ ಮಾಡಿ ನಾವು ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಆದ್ರೆ ಕೆಲವೊಬ್ರಿಗೆ ಆರೋಗ್ಯದ ದೃಷ್ಟಿಯಲ್ಲಿ ತೊಂದರೆ ಇರುತ್ತೆ, ಅಂತವ್ರು ತಲೆಗೆ ಏನು ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ, ಮೈಗೆ ನೀವು ಸ್ನಾನವನ್ನ ಮಾಡಿ ನೀವು ದೇವರ ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು. ಹೊಸ್ತಿಲ ಪೂಜೆನೂ ಅಷ್ಟೇ, ನೀವು ಸ್ನಾನ ಮಾಡ್ಕೊಂಡು ಮಾಡಿದ್ರೆ ತುಂಬಾನೇ ಒಳ್ಳೇದು. ಅಥವಾ ಪ್ರತಿದಿನನೂ ನಮ್ಗೆ ಸ್ನಾನವನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಕಾಲು ಮುಖವನ್ನ ತೊಳೆದು ನಾವು ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಇನ್ನು ಬೆಳಿಗ್ಗೆ ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ನಮ್ಮ ಮನೆಯಲ್ಲಿ ಪೂಜೆಯನ್ನ ಮಾಡ್ತೀವಿ. ಯಾಕಂದ್ರೆ ಸಾಯಂಕಾಲದ ಸಮಯ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನ ಮಾಡುವಂತದ್ದು ಮನೆಗೆ ಸಮೃದ್ಧಿಯನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಮುಖ್ಯವಾದ ವಿಚಾರ ಅಂತಂದ್ರೆ, ಕೆಲವೊಬ್ರು ಮನೆಯಲ್ಲಿ ದೇವರ ಮನೆಯನ್ನ ಮತ್ತೆ ದೇವರ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೊಳ್ಳುವಂತ ಸಮಯದಲ್ಲಿ ಕಳಸಕ್ಕೆ ಹಾಕಿರುವಂತ ನೀರ್ನ ಎಲ್ಲಿ ಹಾಕ್ತೀರಾ ಅಂತ ಕೆಲವೊಬ್ರು ನನ್ಗೆ ಕೇಳ್ತಿದ್ರು. ಎಲ್ಲಾರು ಅಷ್ಟೇ ಸ್ನೇಹಿತರೆ, ಯಾಕಂದ್ರೆ ನಮ್ಗೆ ಬೇರೆ ದೇವ್ರು, ನಿಮ್ಗೆ ಬೇರೆ ದೇವ್ರು, ನಮ್ದೇ ಒಂದು ಸಂಪ್ರದಾಯ, ನಿಮ್ದೇ ಒಂದು ಸಂಪ್ರದಾಯ ಅಂತ ಏನಿಲ್ಲ. ಭಕ್ತಿ ಅಂತ ಅಂದ್ಮೇಲೆ ಎಲ್ಲರಿಗೂ ಒಂದೇನೇನೆ. ನಾವು ಕಳಸಕ್ಕೆ ಹಾಕಿರುವಂತ ನೀರ್ನ ಫಸ್ಟ್ ಮನೆಗೆ ಸ್ವಲ್ಪ ಪ್ರೋಕ್ಷಣೆಯನ್ನ ಮಾಡ್ಬೇಕು. ಅದಾದ್ಮೇಲೆ ಯಾವ್ದಾದ್ರು ಸರಿ ಒಂದು ಹಸಿರು ಗಿಡಗಳಿಗೆ ಅವನ್ನ ಆ ನೀರನ್ನ ಚೆಲ್ಬೇಕು. ಯಾವುದೇ ಕಾರಣಕ್ಕೂ ಯಾರು ತುಳಿದಿರುವಂತ ಜಾಗಕ್ಕೆ ತಗೊಂಡೋಗಿ ಹಾಕ್ಬೇಕು. ತುಳಿಯೋ ರೀತಿ ನಾವು ಕಳಸಕ್ಕೆ ಹಾಕಿರುವಂತ ನೀರ್ನ ನಾವು ಹಾಕೋದಿಕ್ಕೆ ಹೋಗ್ಬಾರ್ದು. ಮತ್ತೆ ದೇವರ ಮೇಲಿರುವಂತ ಹೂಗಳಾಗಿರ್ಬೋದು ಅಥವಾ ಮಾಂಗಲ್ಯ ಆಗಿರ್ಬೋದು, ಗೆಜ್ಜೆ ವಸ್ತ್ರಗಳಾಗಿರ್ಬೋದು, ಎಲ್ಲಾನು ಕೂಡ ಯಾರು ತುಳಿದೇಲಿರುವಂತ ಗಿಡಗಳಿಗೆ ತಗೊಂಡೋಗಿ ಇದನ್ನ ಹಾಕಿ, ಗಿಡಗಳಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರು ತುಳಿತಾ ಇಲ್ಲ ಅನ್ನೋ ಜಾಗಕ್ಕೆ ತಗೊಂಡೋಗಿ ಅವುಗಳನ್ನ ಹಾಕಿ, ಅಥವಾ ಹರಿಯೋ ನೀರಿದ್ರೆ ಅಲ್ಲೂ ಕೂಡ ತಗೊಂಡೋಗಿ ಬಿಡ್ಬೋದು, ತುಂಬಾನೇ ಒಳ್ಳೇದು. ನಾವು ದೇವರ ಪೂಜೆನ ಎಷ್ಟು ಚೆನ್ನಾಗಿ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಆದ್ರೆ ಕೆಲವೊಂದು ವಿಧಿ ವಿಧಾನಗಳಿವೆ. ಅಂದ್ರೆ ದೇವರ ದೇವರ ಮೇಲೆ ಹಾಕಿರುವಂತಹ ಹೂಗಳಾಗಿರ್ಬೋದು, ಮಂತ್ರಾಕ್ಷತೆ ಆಗಿರ್ಬೋದು, ಅಥವಾ ಗೆಜ್ಜೆ ವಸ್ತ್ರ ಆಗಿರ್ಬೋದು, ವೀಳ್ಯದೆಲೆ ಆಗಿರ್ಬೋದು, ಕಳಸಕ್ಕೆ ಹಾಕಿರುವಂತ ನೀರ್ನಾಗಿರ್ಬೋದು, ಇವೆಲ್ಲಾನು ಕೂಡ ನಾವು ಅವನ್ನ ಸರಿಯಾದ ರೀತಿಯಲ್ಲಿ ವಿಸರ್ಜನೆಯನ್ನ ಮಾಡುವಂತದ್ದು ಅಷ್ಟೇ ಫಲಗಳನ್ನ ನಮ್ಗೆ ತಂದು ಕೊಡುತ್ತೆ. ನೋಡಿ, ಪ್ರತಿ ವಾರನಾದ್ರೂ ಸರಿ ಅಥವಾ ಹದಿನೈದು ದಿನಗಳಿಗೆ ಒಮ್ಮೆ ಆದ್ರೂ ಸರಿ ಈ ರೀತಿಯಾಗಿ ನಾವು ಸರಳವಾಗಿ ಸುಲಭವಾಗಿ ದೇವರ ಮನೆಯನ್ನ ಮತ್ತೆ ದೇವರ ವಿಗ್ರಹಗಳನ್ನ ಎಲ್ಲಾನು ಕೂಡ ನೀಟಾಗಿ ತೊಳೆದು ಪೂಜೆಯನ್ನ ಮಾಡುವಾಗ ನಮ್ಮ ಮನಸ್ಸಿನಲ್ಲಿ ಏನೋ ಒಂಥರ ಶಾಂತಿ ಅನ್ಸುತ್ತೆ. ಮತ್ತೆ ಮನೇಲೂ ಅಷ್ಟೇ ಏನೋ ಒಂಥರ ಧನಾತ್ಮಕ ಅಂಶ, ತುಂಬಾನೇ ನೆಮ್ಮದಿ ಅನ್ಸುತ್ತೆ. ಯಾಕಂದ್ರೆ ದೇವರ ಪೂಜೆಯನ್ನ ಮಾಡುವಂತದ್ದು ಪ್ರತಿಯೊಬ್ಬರಿಗೂ ಕೂಡ ಭಾಗ್ಯ ಅನ್ನೋದು ಸಿಗೋದಿಲ್ಲ. ನಮ್ಮಂತವ್ರಿಗೆ ಆ ಭಾಗ್ಯ ಸಿಕ್ಕಿರೋದೇ ಪುಣ್ಯ ಅಂತ ಪುಣ್ಯ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿಯಾಗಿ ಎಲ್ಲಾನು ಕೂಡ ಬೆಳಿಗ್ಗಿಂದ ಎಲ್ಲಾನು ಕ್ಲೀನ್ ಮಾಡಿ ಪೂಜೆಯನ್ನ ಮಾಡುವಾಗ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಅನ್ಸುತ್ತೆ ಅಲ್ವಾ, ಎಷ್ಟು ಸಂತೋಷ ಆಗುತ್ತೆ. ಮನೇಲಿ ದೇವರ ಪೂಜೆಯನ್ನ ಮಾಡಿ ದೀಪ ಧೂಪ ಆರತಿಯನ್ನ ಮಾಡೋದೇ ಏನೋ ಒಂಥರ ಉಲ್ಲಾಸ ಅನ್ಸುತ್ತೆ. ಹೊರಗಡೆಯಿಂದ ಮನೆಗೆ ಬಂದವ್ರಿಗೂ ಅಷ್ಟೇ ಮನೆಯಲ್ಲಿ ಏನೋ ಒಂಥರ ಹೊಸ ಕಳೆ ಅನ್ಸುತ್ತೆ. ಮನೆಯಲ್ಲಿ ಇದ್ದವ್ರಿಗೂ ಅಷ್ಟೇ ಬೆಳಿಗ್ಗೆಯಿಂದ ಇರುವಂತ ಒಂದು ಮನೆಯಲ್ಲಿ ಆ ವಾತಾವರಣವೇ ಬೇರೆ. ಮನೆಯಲ್ಲಿ ಪೂಜೆಯನ್ನ ಮಾಡ್ಕೊಂಡಾಗ ಅದ್ರಲ್ಲೂ ಕೂಡ ವಿಶೇಷವಾಗಿ ನಾವು ದೇವರ ಮನೆನೆಲ್ಲ ಕ್ಲೀನ್ ಮಾಡ್ಕೊಂಡು ದೇವರ ಸಾಮಾನೆಲ್ಲ ತೆಗ್ದು ವಿಶೇಷವಾಗಿ ಕಾಳಜಿಯನ್ನ ವಹಿಸಿ ಸಂಪೂರ್ಣವಾಗಿ ಇಡೀ ದಿನ ನಾವು ದೇವರ ಮನೆಗೆ ಅಂತಾನೆ ನಾವು ಮೀಸಲಿಟ್ಟು ಕೆಲಸಗಳನ್ನೆಲ್ಲ ಮಾಡಿ ಪೂಜೆಯನ್ನ ಮಾಡ್ತೀವಲ್ವಾ, ನಿಜವಾಗ್ಲೂ ಆ ದಿನ ತುಂಬಾನೇ ಸಂತೋಷ ಅನ್ಸುತ್ತೆ. ಮನೇನೂ ಅಷ್ಟೇ ತುಂಬಾ ನೀಟಾಗಿ ಕಾಣಿಸ್ತಿರ್ತದೆ ನೋಡಕ್ಕೆ, ದೇವ್ರ ಮನೇನೂ ಅಷ್ಟೇ ಒಂಥರ ದೇವಸ್ಥಾನದಲ್ಲಿ ಇರುವಂತ ಒಂದು ವೈಬ್ ಸಿಗುತ್ತೆ ಮನೆಯಲ್ಲಿ.
ನೋಡಿ, ಈ ರೀತಿಯಾಗಿ ಸರಳವಾಗಿ ಮನೆಯಲ್ಲಿ ದೇವರ ಮನೆಯನ್ನ ನಾವು ಯಾವ ರೀತಿ ಕ್ಲೀನ್ ಮಾಡ್ಕೊಂತೀವಿ ಅನ್ನೋ ವಿಡಿಯೋನ ನಿಮ್ ಮುಂದೆ ಹಂಚ್ಕೊಂಡಿದೀನಿ ಸ್ನೇಹಿತರೆ. ಇವತ್ತಿನ ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಹೊಸ್ದಾಗ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. Thank you.